ನಮಸ್ಕಾರ. ಇವತ್ತಿನ ವಿಷಯ ಗೃಹಸ್ಥಾಶ್ರಮ ಆಗಿರಬಹುದು, ಸನ್ಯಾಸಾಶ್ರಮ ಆಗಿರಬಹುದು, ವಾನಪ್ರಸ್ಥಾಶ್ರಮ ಆಗಿರಬಹುದು. ಈ ನಾಲ್ಕು ಆಶ್ರಮ ಎಷ್ಟು ಅದ್ಭುತವಾಗಿದೆ ಗೊತ್ತಾ? ಬ್ರಹ್ಮಚಾರ್ಯ ಆಶ್ರಮದಲ್ಲಿ ಬರ್ತಕ್ಕಂಥದ್ದು ಈ ಒಂದು ಸೆಕ್ಸು ಎಜುಕೇಷನ್ ಏನು ಹೇಳ್ತೀವೋ ಅದನ್ನು ನಾನು ಹೇಳ್ತಿದ್ದೇನೆ. ಅಂದರೆ ಈ ಬ್ರಹ್ಮಚಾರ್ಯ ಆಶ್ರಮದಲ್ಲಿ ಏನು ಮಾಡಬೇಕು ಅಂತಂದರೆ ನಾವು ವಿದ್ಯಾರ್ಜನೆಯನ್ನು ಮಾಡಬೇಕಾಗುತ್ತೆ. ವಿದ್ಯಾರ್ಜನೆ ಮಾಡುವಾಗ ನಮ್ಮ ಮನಸ್ಥಿತಿ ಯಾವ ಕಡೆಯೂ ಹೋಗ್ಬಾರ್ದು. ಇವತ್ತು ನೋಡಿ, 16-15 ವರ್ಷದ ಹುಡುಗ ಇರ್ಬೋದು, ಹುಡುಗಿ ಆಗಿರ್ಬೋದು, ಬಹಳಷ್ಟು ತಮ್ಮ ತಮ್ಮ ಮನಸ್ಸಿನ ಮೇಲೆ ಕಂಟ್ರೋಲ್ ಇಲ್ಲ ಈಗ. ಯಾಕೆ ಅಂದರೆ ಅಲ್ಲಿ ಏನು ಹೇಳ್ತಿದ್ರು ಅಂದರೆ, ಎಲ್ಲಿವರೆಗೂ ನಿಮ್ಮ ಗುರಿ ಮುಟ್ಟೋದಿಲ್ವೋ ಅಲ್ಲಿವರೆಗೂ ನೀವು ಯಾವ ವಿಚಾರವನ್ನೂ ಇಲ್ಲ, ನಿಮ್ಮ ಗುರಿ ಕಡೆ ಮಾತ್ರ ಇರ್ತಿತ್ತು. ಯಾಕೆ ಅಂತಂದರೆ ಅರ್ಜುನ ಹೇಳುವಾಗೆ ನನಗೆ ಕೇವಲ ಈ ವನ ಕಾಣ್ತಲ್ಲ, ಈ ಕಾಡು ಏನೂ ಕಾಣ್ತಾ ಇಲ್ಲ, ನನಗೆ ಕೇವಲ ಕಾಣ್ತಾ ಇರೋದು ಕೇವಲ ಹಕ್ಕಿಯ ಕಣ್ಣು ಮಾತ್ರ ಕಾಣ್ತಾ ಇದೆ ಅಂತ ಅಷ್ಟೇ ಹೇಳ್ತಾನೆ. ಅದೇ ರೀತಿ ಇರಬೇಕು, ನಮ್ಮ ಗುರಿ ಮುಟ್ಟೋವರೆಗೂ ಯಾವ ಕಡೆಯೂ ನಮ್ಮ ಮನಸ್ಥಿತಿ ಹೋಗಬಾರ್ದು. ಈಗ ಏನಾಗ್ತದೆ ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಈ ಥರ ಬಂದು ಜಂಗಮವಾಣಿ ಬಂದುಬಿಟ್ಟು ಎಲ್ಲ ನೋಡ್ತಾರೆ ಎಲ್ಲ. ಅದ ನಂತರ ಮತ್ತೆ ಅವರು ಅದೇ ರೀತಿ ಮಾಡ್ತಾರೆ ಅಂತಂದರೆ ಸಮಸ್ಯೆ ತಪ್ಪಿದಲ್ಲ. ಅದಕ್ಕೆ ನೋಡಿ, ಜೀವನ ಅನ್ನೋದು ಬಹಳ ಅದ್ಭುತವಾದ ಒಂದು ವರದಾನ. ಅದನ್ನು ಸರಿಯಾದ ರೀತಿಯಿಂದ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಹಾಗೆ ಅದನ್ನು ಕಳೆದುಕೊಂಡು ಮಾಡಿದ್ರೆ ಹಾಳಾಗುತ್ತೆ, ಬಹಳ ಹಾಳು, ಕೆಟ್ಟ ಹೋಗ್ತೀರಾ ಅಷ್ಟೇ. ತಲೆಯಲ್ಲಿದೆಯಲ್ಲ ಅದನ್ನು ಮಾನಸಿಕವಾಗಿ ದೈಹಿಕವಾಗಿ ನೀವು ಅದನ್ನು ಅಡಾಪ್ಟ್ ಮಾಡ್ಕೊಂಡ್ರಿ ಅಂತಂದರೆ ಅದು ಸಮಸ್ಯೆ ಆಗುತ್ತೆ. ಅದನ್ನು ಬಹಳ ಸುಲಭದಲ್ಲಿ ನೀವು ಅದನ್ನು ಸಂಪೂರ್ಣವಾಗಿ ನಿಮ್ಮ ಹತೋಟಿಯಲ್ಲಿ ತರ್ಬೋದು. ಅದಕ್ಕೆ ಮನ ಏವ ಮನುಷ್ಯಾಣಂ, ಮನ ಏವ ಮನುಷ್ಯಾಣಂ ಕಾರಣ ಬಂಧ ಮೋಕ್ಷಯೋ ಅಂತ ಹೇಳ್ತಾನೆ ಭಗವಾನ್ ಶ್ರೀಕೃಷ್ಣ. ಎಲ್ಲಕ್ಕೂ ಮನಸ್ಸೇ ಕಾರಣ. ಮನಸ್ಸಿನ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ನಿಮ್ಮಲ್ಲಿ ಇದೆ, ಅದನ್ನು ಕಂಟ್ರೋಲ್ ಮಾಡಿ. ಕಂಟ್ರೋಲ್ ಅಂದರೆ ನಿಮಗೆ ಏನು ಅಂದರೆ ಭಾಳ ಭಾಳ ಒತ್ತಾಯಪೂರ್ವಕವಾಗಿ ಹಿಡಿಯುವಂಥ ಅವಶ್ಯಕತೆ ಇಲ್ಲ. ನೀವು ಅದರ ಬಗ್ಗೆ ತಿಳ್ಕೊಳ್ಳಿ, ಏನು ಎತ್ತ ಹೇಗೆ ಏನು ಮಾಡಿದ್ರೆ ಏನಾಗುತ್ತೆ, ಮಾಡಿದರೆ ಏನಾಗುತ್ತೆ, ಇದರ ಬಗ್ಗೆ ಗಮನವಿಟ್ಕೊಂಡು ನಿಮ್ಮ ಜೀವನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಯಾವ ಸಮಸ್ಯೆನೂ ಶಾಶ್ವತ ಅಲ್ಲ. ನೋಡಿ, ಈ ರೀತಿ ಏನಾದರೂ ಆಗಿದೆ, ನಿಮಗೆ ಕಣ್ಣಿನ ಸಮಸ್ಯೆ ಆಗ್ತದೆ, ಸೆಕ್ಸುವಲ್ ಸಮಸ್ಯೆ ಆಗ್ತದೆ, ಮಕ್ಕಳಾಗ್ತಾ ಇಲ್ಲ ಅಂದರೆ ನೀವು ವಾಜೀಕರಣ ಚಿಕಿತ್ಸೆ ಆಯುರ್ವೇದ ಶಾಸ್ತ್ರದಲ್ಲಿ ಈ ಪಂಚಕರ್ಮ ಸೆಂಟರ್ಗೆ ಭೇಟಿ ಕೊಟ್ಬಿಟ್ಟು ಆಯುರ್ವೇದ ಡಾಕ್ಟರ್ ವೈದ್ಯರುಗಳನ್ನು, ಯೋಗ ಗುರುಗಳನ್ನು ನೀವು ಭೇಟಿ ಕೊಟ್ಬಿಟ್ಟು ಅವರೊಂದಿಗೆ ನೀವು ಸಂಭಾಷಣೆ ಮಾಡಿಬಿಟ್ಟು ಮುಖಾಮುಖಿ ಭೇಟಿಯಾಗಿ ಪ್ರಶ್ನೆಗಳ ಸುರಿಮಳೆ ಅಂದರೆ ಪ್ರಶ್ನೆ ಕೇಳೋದು, ಉತ್ತರ ಪಡೆಯೋದು ಮಾಡ್ತಾ ಹೋಗಿ. ನೀವು ಹಾಗೆ ಅವ್ರು ಯಾವ ರೀತಿ ಹೇಳ್ತಾರೆ ಅದೇ ಮಾಡ್ತಾ ಹೋಗಿ. ಏನೇ ಸಮಸ್ಯೆ ಇರಲಿ, ಸೆಕ್ಸುವಲ್ ಸಮಸ್ಯೆ, ಉದ್ರೇಕ ಸಮಸ್ಯೆ ಆಗಿರುತ್ತೆ, ಈಗ ಶುಗರ್ ಪೇಷಂಟ್ ಇರ್ತಾರೆ, ಉದ್ರೇಕ ಆಗಲ್ಲ ಅಂತ ಸಮಸ್ಯೆ ಇರುತ್ತೆ, ಕಾಲುರಿ, ಅದು ಎಲ್ಲ ಸಮಸ್ಯೆ ಆಗ್ತಾ ಹೋಗುತ್ತೆ. ಆ ಎಲ್ಲ ಸಮಸ್ಯೆಗೂ ಈ ವಾಜೀಕರಣ ಚಿಕಿತ್ಸೆ ಅನ್ನೋದು ಇದೆ, ayurveda ಅನ್ನೋದು ಇದೆ. ನೀವು ayurveda ನಿಮಗೆ ಜ್ಞಾಪಕಿಸ್ಕೊಳ್ಳಿ. ಯಾಕೆಂದರೆ ಈ ಜಗತ್ತಿಗೆ ಅದ್ಭುತವಾದಂಥ ayurveda ಶಾಸ್ತ್ರವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಮಹರ್ಷಿಗಳು ಧನ್ವಂತರಿ ಪ್ರಭುವಿಗೆ ನಮಸ್ಕರಿಸುತ್ತಾ ನಿಮ್ಮ ಎಲ್ಲ ಸಮಸ್ಯೆಗಳು ಖಂಡಿತವಾಗಿ ಕಡಿಮೆ ಆಗುತ್ತವೆ ಆಯುರ್ವೇದದ ಮುಖಾಂತರ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.